ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ ಅಂತ ಒಂದು ವಾಯ್ಸ್ ಎತ್ತಾ ಇದೆ.
ಇಲ್ಲ ಇಲ್ಲ, ಅದು ಸುಳ್ಳು. ಅವ್ರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಅವ್ರನ್ನ ಈ ಥರ ನಾನು ವಿಶ್ವಾಸ ತಗೊಂಡಿರೋ ಈ ಥರ ಆಯಿತು ಅಂತ ಹೇಳಿದರು. ನಾನು ಸೀಕಲ್ ರಾಮಚಂದ್ರ ಗೌಡ್ ಹೋಗಿ ಹೋಗಿ ನಾವು ವಿಜಯಣ್ಣವ್ರನ್ನ ಕೇಳಿ ಅವ್ರನ್ನ ನಮ್ಮ ಎಂ ಪಿ ಸಾಹೇಬನ್ನ ಇದ್ ಕಡೆ ನಮ್ಮ ಹದಿನೈದು ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಕೋಲಾರ ಆಗ್ಬೋದು, ಇದ್ ಕಡೆ ಪ್ರಭಾವ ಹೊಂದಿರೋಂಥವ್ರು ಸುಧಾಕರ್ ಅಣ್ಣವರು, ಅವ್ರನ್ನ ನಾವು ಜೊತೆಯಲ್ಲಿ ತಗೊಂಡು ವಿಶ್ವಾಸವಾಗಿ ನಾವು ಹೋಗಬೇಕು. ಅವ್ರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ವಿಶ್ವಾಸಕ್ಕೆ ತಗೊಳ್ಳೋವಂಥ ಕೆಲಸನೂ ಮಾಡ್ತಾರೆ.
ಅಲ್ಲ, ನೇರವಾಗಿ ಅಧ್ಯಕ್ಷರ ಮೇಲೆ ಅವರು ಇದು ಮಾಡಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಮಾಡಿದರೆ ತಗೊಂಡಿಲ್ಲ, ನಾನು ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಮಾಡಿದರೆ ಅವ್ರು ಸರೋಗುತ್ತೆ.
ಅಲ್ಲಿ ಕಾರಣ, ಅದು ವಿಶ್ವಾಸ ತಗೊಳ್ಳೋಕೆ ಕಾರಣ ಏನು?
ಇಲ್ಲ ಇಲ್ಲ, ಅದು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಎಲೆಕ್ಷನ್ನು ಅಧ್ಯಕ್ಷರ ಗಮನಕ್ಕೆ ಬರಲ್ಲ. ಎಲೆಕ್ಷನ್ಗೆ ಬೇರೆ ಇದ್ದಾರೆ, ಗಣೇಶ್ ಕಾರ್ತಿಕನ್ ಅಂತ ಹೇಳ್ಬಿಟ್ಟು ಸೆಂಟ್ರಲ್ನಿಂದ ಒಪ್ಸಿದ್ದಾರೆ. ಅವ್ರು ತಗೊಂಡಿಲ್ಲ. ಅಧ್ಯಕ್ಷರಿಗೆ ಇವ್ರು ಫೋನ್ ಹಾಕಿದಾಗೂ ಅಧ್ಯಕ್ಷರು ಅದನ್ನ ಸ್ಪಂದನೆ ಮಾಡಿಲ್ಲ ಅಂತೇಳಿ ಅಧ್ಯಕ್ಷರ ಮೇಲೆ ನೇರ ಆರೋಪ ಮಾಡಿದ್ರು. ಇವಾಗೆಲ್ಲ ಗೊತ್ತಾಗಿದೆ. ಮುಂದೆ ಈ ವಾರದಲ್ಲಿ ಎಲ್ಲ ಸರೋಗುತ್ತೆ.
ಈ ಒಂದಕ್ಕೆ ಹೇಳ್ತಾ ಇಲ್ಲ ಸುಧಾಕರ್ ಅವರು, ಚುನಾವಣೆಯಲ್ಲಿ ನಿಲ್ಲೋ ಕೂಡ ಪ್ರಾಬ್ಲಮ್ ಆಗಿದೆ ನಮಗೆ ಅವರಿಂದ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ಆ ಥರ ಅವ್ರಿಗೆ ಅನ್ಸಿರ್ಬೋದು. ಅದು ಅನ್ಸಿಕೆಗಳು ಏನಾಗುತ್ತೆ ಅಂದರೆ ಕೋಪದಲ್ಲಿ ಒಂಥರ ಇರ್ತದೆ, ಶಾಂತವಾಗಿ ಬಂದಾಗ ಒಂಥರ ಅದನ್ನ ಸರೋಗುತ್ತೆ. ಹೈಕಮಾಂಡ್ ಎಲ್ಲ ಸರಿ ಮಾಡ್ತಾರೆ.
ಸರ್, ಶೀಘ್ರದಲ್ಲೇ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಬರಲು ಸಾಧ್ಯತೆ ಇದೆ. ಅದರಲ್ಲಿ ಜೆ ಡಿ ಎಸ್ ಪಕ್ಷದ ಜೊತೆ ತಾವು ಮೈತ್ರಿ ಮಾಡ್ಕೊಂಡು ಆ ಪ- ಚುನಾವಣೆ ನಡೆಸ್ತಾರೆ ಹೆಂಗೆ ಸರ್? ಅದು ಚ- ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಂಗೆ ಮಾಡ್ತೀರಿ ಸರ್?
ನಾವು ಇದುವರೆಗೂ ಮೈತ್ರಿಯಲ್ಲಿ ಇದ್ದೀರಿ, ಮೈತ್ರಿಯಲ್ಲಿ ಮುಂದುವರಿಯ ಯಾವ ಆ ಎಲೆಕ್ಷನ್ ಬರೋ ತನಕ ಮೈತ್ರಿಯಲ್ಲಿ ಇದ್ರೆ ಮೈತ್ರಿಯಲ್ಲಿ ಮುಂದುವರಿತೀವಿ ನಾವು. ಮೈತ್ರಿ ಇಲ್ಲ ಅಂದ್ರೆ ಎಲ್ಲ ಕ್ಯಾಂಡಿಡೇಟ್ಗಳನ್ನು ನಾವು ಹಾಕಿಸ್ತೀವಿ. ಜಾಸ್ತಿ ಆಗೋದನ್ನ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ತಂಡ ಆಗುತ್ತೆ. ಎಲ್ರಿಗೂ ಅಧಿಕಾರ ಕೊಡೋಕ್ಕಾಗಲ್ಲ. ಅಧಿಕಾರ ಇರೋದು ಒಂದು, ಎಲ್ಲರೂ ಜೊತೆಯಲ್ಲಿ ನನಗೆ ಬೇಕು ನನಗೆ ಬೇಕು ಅಂತ ಯಾರು ಅಧ್ಯಕ್ಷರಾಗಿದ್ದಾರೆ ಅವ್ರ ಕೈ ಬಲಪಡಿಸ್ಬೇಕು. ಅಧ್ಯಕ್ಷ ಹತ್ರ ಹೋಗಿ ನಮಗೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿಕೊಡ್ದು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡು ಅವ್ರ ಹತ್ರ ನಾವು ನಮ್ಮ ಅನಿಸಿಕೆಗಳನ್ನ ಹೇಳಿ ಅವ್ರ ಹತ್ರ ಕುತ್ಕೊಂಡು ನಾವು ಹೊಂದಾಣಿಕೆ ಮಾಡ್ಕೊಬೇಕು. ಅದು ಬಿಟ್ಟು ಸುಮ್ಮನೆ ಪಕ್ಷನ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ.
ಇವಾಗ ಹೊಂದಾಣಿಕೆ ಮಾಡಬೇಕಾದ್ರು ಹೈಕಮಾಂಡ್ ಅವರು, ಹೈಕಮಾಂಡ್ ಅವರು ಆರಾಮಾಗಿದ್ದಾರಲ್ಲ, ಅದಕ್ಕೇನು ಹೇಳ್ತೀರಾ ಅಂತ.
ಇಲ್ಲ, ಇನ್ನು ಐದಾರು ದಿವಸದಲ್ಲಿ ಅವರು ಟೈಮ್ ಕೊಟ್ಟಿದ್ದಾರೆ. ಡೆಲ್ಲಿ ಎಲೆಕ್ಷನ್ ತೀರ್ತಾನೆ ಬಿ ಜೆ ಪಿ ಎಲ್ಲ ಹೊಂದಾಣಿಕೆಗೆ ಸರೋಗುತ್ತೆ, ಎಲ್ರಿಗೂ ಜ್ಞಾನೋದಯ ಆಗುತ್ತೆ.